ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರನೇ, ಸುಂದರ ಸ್ಮರಹರ ಗೌರಿ ಮನೋಹರ ಜಯ ಪರಮೇಶ್ವರನೇ, ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ. ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರನೇ, ಸುಂದರ ಸ್ಮರಹರ ಗೌರಿ ಮನೋಹರ ಜಯ ಪರಮೇಶ್ವರನೇ, ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರ.
9ನೇ ವರ್ಷದ ಶಿವರಾತ್ರಿ ಬಸವಣ್ಣ ದೇವಸ್ಥಾನದಲ್ಲಿ ಟ್ರಸ್ಟ್ ವತಿಯಿಂದ 9ನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಶಿವರಾತ್ರಿ ಹಬ್ಬ ಇವತ್ತು ವಿಜೃಂಭಣೆ ನಡೀತಾ ಇದೆ. ಈ ದಿನ ಬೆಳಿಗ್ಗೆ 5 ಗಂಟೆ ಸ್ಟಾರ್ಟ್ ಆಗಿದ್ದು, ರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ, ಅಭಿಷೇಕಗಳು ನಡೀತಾ ಇದೆ ಬೆಳಿಗ್ಗೆಯಿಂದ. ಮಹಾಮಂಗಳಾರತಿ 9 ಗಂಟೆಗೆ ಆಯಿತು. ಸಂಜೆವರೆಗೂ, ಈ ದಿನ ಸಂಜೆವರೆಗೂ, ರಾತ್ರಿ ಸಂಜೆ 6 ಗಂಟೆಗೆ ಒಂದು ಯಾಮ ಪೂಜೆ, 9 ಗಂಟೆಗೆ ಒಂದು ಯಾಮ ಪೂಜೆ, ರಾತ್ರಿ 12 ಗಂಟೆಗೆ ಒಂದು ಯಾಮ ಪೂಜೆ ಇದೆ. 6:30, 7 ಗಂಟೆಗೆ ಇಲ್ಲಿ ನಮ್ಮಲ್ಲಿ ಗ್ಲೋಬಲ್ ಡ್ಯಾನ್ಸ್ ಅಕಾಡೆಮಿ ದೇವರ ನಾಮ ಆಡ್ಕೊಂಡು ಒಂದು ಸಂಗೀತ ಕಾರ್ಯಕ್ರಮ ಇದೆ. ಅದೆಲ್ಲ ಪಾತ್ರ ಆಗಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ನಾಯಕರು, ಜನಪ್ರಿಯ ಶಾಸಕರು ಮಾನ್ಯ ಶ್ರೀ ಗೋಪಾಲಣ್ಣವರು, ಅವರ ಪತ್ನಿ ಹೇಮಲತಾ ಗೋಪಾಲ್ ಅವರು, ಎಲ್ಲ ನಮ್ಮ ಸಹಕಾರ, ನಮ್ಮ ಕಮಲಾರದ ಎಲ್ಲ ಮುಖಂಡರು, ಎಲ್ಲ ಮುಖ್ಯಸ್ಥರು, ಅಕ್ಕ ತಂಗಿಯರು ಪಾಲ್ಗೊಳ್ತಾರೆ ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಸರ್, ಕಳೆದ ಬಾರಿಗೆ ಈ ಬಾರಿಗೆ ಏನು ಯಾವ ರೀತಿ ಅಲಂಕಾರ ಮಾಡಿದ್ದೀರಾ ಸರ್ ಇದು?
ಕಳೆದ ಬಾರಿ ಈ ಬಾರಿ ವರ್ಷ ವರ್ಷ ಮಾಡ್ಕೊಂಬರ್ತಾ ಇದೀವಿ. ವರ್ಷ ವರ್ಷ ಡಿಫ್ರೆಂಟ್ ಆಗ್ತಾ ಇರ್ತದೆ.
ಇವಾಗ ಜನಪ್ರಿಯ ಸಚಿವರು, ಶಾಸಕರು ಎಷ್ಟೊತ್ತಿಗೆ ಬರ್ಬೋದು ಸರ್?
ಅವ್ರು ಸಂಜೆ ಅಷ್ಟು ಬರ್ತಾರೆ, ಬೆಳಿಗ್ಗೆ ಎರಡು ಸಾಯಂಕಾಲ ಎರಡು ಟೈಮ್ ಬಂದೋಗ್ತಾರೆ ಸರ್.
ಈಗ ವಾರ್ಡಿನ ಜನತೆ, ಕ್ಷೇತ್ರ ಜನತೆಗೆ ಶುಭಾಶಯ ಹೇಳ್ತೀರಾ ಸರ್?
ನಾನು ತಿಳಿಸ್ತೇನೆ, ನಾನು ನಮ್ಮ ಶಕ್ತಿ ಗಣಪತಿಯವರ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರ, ನಮ್ಮ ದೇಶ ಮೋದಿ ಕಂಡಂತ ದೇಶ, ಬಿಜೆಪಿ ಮಾಡಕ್ಕಂತ ಕೆಲಸ, ಎಲ್ಲ ಎಲ್ಲ ಪಕ್ಷದಲ್ಲೂ ಈ ಹಬ್ಬದ ಶುಭಾಶಯಗಳು. ಬೇರೆ ಒಂದೇ ಪಕ್ಷ ಅಲ್ಲ, ಎಲ್ಲ ಜನ ಸೇರಿ ಸಮಕ್ಷದಲ್ಲಿ ಧಾರ್ಮಿಕವಾಗಿ ಅವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.